ನೀವು ಕುಡ್ದಾಗ ಯದ್ವಾ ತದ್ವಾ ಬ್ಯೂಟಿಫುಲ್ ಆಗಿ ಕಾಣ್ತೀರಾ ಕಣ್ರಿ. ನೀವಲ್ಲ ರೀ ನಾನು ಕುಡ್ದಿರೋದು. ಈ ತಂಪತ್ತಲ್ಲ ಟೈಮ್ ಬಗ್ಗೆ ಯಾಕ್ರಿ ಯತ್ನ ಮಾಡ್ತೀರಾ? ಟೈಮ್ ಇರೋದು ಕೈ ಕೊಡೋದಕ್ಕೆ ರೀ. ಈ ಟೈಮ್ ಅನ್ನೋದೇ ಪಕ್ಕಾ 420. ನೋಡಿ, ನೀವು ನಮ್ಗೆ ಸಿಗ್ತೀರಾ, ನಂಗೆ ಒಂದು ಡಜನ್ ಮಕ್ಕಳಲ್ಲ, ಅಟ್ಲೀಸ್ಟ್ ಒಂದಿಬ್ರು ಮಕ್ಕಳಾಗೋ ಟೈಮ್ ಬರುತ್ತೆ ಅನ್ಕಂಡೆ. ಆ ಟೈಮ್ ಬರಲೇ ಇಲ್ಲ. ನೀವು ಅವತ್ತು ನಂಗೆ ಟೈಟಾಗಿ ತಪ್ಕೊಂಡಿದ್ದಾಗ ನಂಗೆ ಬಾಯೆಲ್ಲ ಜೊಲ್ ಬಂದ್ಬಿಡ್ತು. ಇನ್ನೊಂದ್ಸರಿ ಆ ತಪ್ಕೊಳ್ಳೋ ಟೈಮ್ ಬರುತ್ತೆ ಅನ್ಕಂಡೆ, ಆ ಟೈಮ್ ಬರಲೇ ಇಲ್ಲ. ನಿಮ್ಮನ್ನ ಪಟಾಯಿಸಿ ಪಾಯಸ ಕುಡಿಯಕ್ಕಿಂತ ಒಂದು ಒಳ್ಳೆ ಬಿರಿಯಾನಿ ತಿಂದು ಡೀಸೆಂಟ್ ಹುಡುಗ ಅಂದ್ಕೊಬಿಟ್ರೆ ಸಾಕನ್ರಿ. Thanks ನಂದಿನಿಯವರೇ. ಚಾಯ್ಸು ಐವರ್ಸು ಓಟಿನ ಕುಡಿತಿದ್ದನ್ ಕರ್ಕೊಬಂದು ಟುಬೋರ್ಗ ಕೊಡ್ಸಿದ್ದೀರಾ. ಟುಬೋರ್ಗ ದೇವತೆ. ವರ್ಷ ಏನಿಲ್ಲ, ಲೈಟ್ ಕಿಕ್ಕು. ಅದಲ್ಲ ಫಾರ್ ಕಣ್ಮುಚ್ಚ ದೇವದಾಸ್ ನನಗೊಂದು ಸ್ವಲ್ಪ ಕೊಡುವಂತವನೆ. ಆ ಬಂದ್ಬಿಡು, 200 ರೂಪಾಯಿ ಕಣಪ್ಪ, 50 ರೂಪಾಯಿ ಅಲ್ಲ. ತುಂಬ ಹೊಟ್ಟೆ ಹಸಿತದ ಕಣ್ರಿ. ನೀವು ಕರೆದ ತಕ್ಷಣ ಹಂಗೆ ನಾಷ್ಟ ಮಾಡೋದನ್ನ ಓಡ್ ಬಂದ್ಬಿಟ್ಟಿದ್ದೀನಿ. ಆದರೆ ಒಂದು ಮಾತು ಜ್ಞಾಪನ ಇಟ್ಕೊಳ್ಳಿ, ಹೇಳ, ನೀವು ಯಾರು ಬೇಕಾದ್ರೆ ಕಟ್ಕೊಳ್ಳಿ, ನೀವು ಎಲ್ಲಿ ಇರಿ ಹೇಗೆ ಇರಿ, ನನ್ನ ನೆನಪನ್ನು ಇಟ್ಕೊಳ್ಳಿ. ಅಣ್ಣನ ಮೂತಿಯಾಗಿ ಅಲ್ಲೆಲ್ಲ ಉದುರೋಗಿ. ಆದರೆ ಈ ಕೆರೆ ತಕ್ಕ ಕರ್ಕೊಬಂದು ಟುಬೋರ ಕೊಡ್ಸೋದು ಮಾತ್ರ ಯಾರಿಗೂ ಹೇಳ್ಬೇಡಿ. ಟುಬೋರ್ಗ ದೇವತೆ ನೀವು, ಟುಬೋರ್ಗ ದೇವತೆ ನೀವು.